ಮಗ ಹುಡುಗ ನೋಡ್ರಿ ಹೆಂಗ ಅನ್ಸದ್ ನಿನಗೆ? ಅಲ್ಲ ಕಣಪ್ಪ, ಅನ್ಸದ್ ಬೇರೆ ಏನು? ಏ ಇಷ್ಟ ಇಲ್ಲ ಬಿಡು. ಯಾಕ್ಲಾ? ಅಲ್ಲ ಕಣಪ್ಪ, ಗೊತ್ತಿದ್ದು ಊರಿಗೆ ದೂರ ದೂರ್ಗೆ ಮನೇಲಿ ನೋಡ್ರು ಅತ್ತೆ ಮಾವ ಇಲ್ವಂತೆ, ಒಬ್ಬನೇ ಅಂತೆ, ಅವ್ರ ಅವ್ವ ಅಪ್ಪ ಏನೋ ಸತ್ತಾಗಿದಾರಂತೆ ಆಗ್ಲೇ. ದೂರ ದೂರ್ಗೆ ಗೊತ್ತಿಲ್ಲ ದೂರ್ಗೆ ಅದು ಹೆಂಗಪ್ಪ ಕೊಡಕ್ಕದದು? ಅವ್ವ ಆಡ್ತಾಳೆ ಅಂದ್ಬಿಟ್ಟು ಹೇಳು ನೀನೇ. ಮಗ ಅವ್ವ ಅಪ್ಪ ಇಲ್ಲ ಅಂದ್ರೆ ನೀನು ಹೇಳೋದು ಸರಿನೇ. ಬೇಡ, ಒಂದು ಕಷ್ಟ ಸುಖಕ್ಕೆ ಮನೇಲಿ ಯಾರು ಇಲ್ದನೇ ಒಂಟಿಯಾಗಿರಕ್ಕದಪ್ಪ. ಅವ್ನು ಒಂದೇ ಸಮಕಿದ್ದಾನ, ಕೆಲ್ಸಕ್ಕೆ ಹೋಯ್ತಾನಪ್ಪ ಕರೆದು ಕರೆದು. ಇಲ್ಲಿ ಮನೇಲಿ ಇವ್ಳ ಜೊತೆಗಿರೋದು ಬೇಡವಾ? ಬೇಡ ಬಿಡು, ಅದ್ಯಾಕೆ ಇನ್ನೆಲ್ಲಾರೇ ಒಳ್ಳೆ ಕಡೆಗೆ ನೋಡಿ ಮಾಡೋಕ್ಕಾಯ್ತದೆ, ಬೇಡ ಬಿಡು. ಅಪ್ಪ ಹಂಗೆಲ್ಲ ನಾನು ಹೇಳೋದು ಅರ್ಥ ಮಾಡ್ಕೋ. ಅವ್ವ ಹೆಂಗಂತ ಅವಳು ಗೊತ್ತಾ, ಏನೋ ನಾನು ಮದುವೆ ಮಾಡ್ಬೇಕಲ್ಲ ಅಂತ ಆಡ್ತಾನೆ ಅಂತ ಅಲ್ಲಿಗೆ ಮಾಡ್ತೀನಿ ಅಲ್ಲಿಗೆ ಮಾಡ್ತೀನಿ ಅಂತ ಕುಣಿತಾ ಕುಂತವಳೆ. ಅವ್ರ ಮುಂಗಡ್ಲೆ ಹಂಗೆ ಅಂತಳಲ್ಲ, ನಾವು ಮನೇಲಿ ಮಾತಾಡ್ಕೊಳ್ಳೋದು ಬೇಡವಾ? ಗಂಡು ನೋಡ ನೋಡಕ್ಕೆ ಬಂದ ತಕ್ಷಣ ಮದುವೆ ಮಾಡ್ಕೊಳ್ಸಾರಪ್ಪ ಹೇಳ್ತೀಯಲ್ಲ ನೀನು. ಅವ್ರ ಮುಂದ್ಗಡ್ಲೆ ಕುತ್ಕೊಂಡು ಹಾಂ ನಮ್ಗೆ ಒಪ್ಪಿಗೆ ಆಗೋದು ಒಪ್ಪಿಗೆ ಆಗೋದು ಒಪ್ಪಿಗೆ ಆಗೋದು ಅಂದ್ರೆ ಅವ್ರು ಬಿಗಿ ಹಾಕಿಲ್ವಾ? ಬಿಗಿ ಹಾಕಿಲ್ವಪ್ಪ? ಈ ಬುದ್ಧಿ ಕಲಿಬೋದಾ? ನನ್ನೇ ಕುಣಿಸ್ತಲ್ ತಿರ್ಗವ ಬಾಯಿ ಮುಚ್ಚಿಸ್ಕೊಂಡು ಮುಚ್ಕೊಂಡು ಕುತ್ಕೊಂಡು ನಂಗೆ ಇಷ್ಟ ಆಗಲ್ಲ ನಾನು ಮಾಡ್ತೀನಿ ನನ್ನ ಮಗಳನ್ನ ಅಂತಂದರೆ ಅವ್ರು ಸದ್ರ ನೋಡ್ಕೊಳಕ್ಕಿಲ್ವಾ? ಇವ್ರ ಮನೆ ಜನದಲ್ಲಿ ಒಗ್ಗಟ್ಟಿಲ್ಲ ಅಂದರೆ ಅವ್ರು ಏನು ಅನ್ಕೋತಾರೆ ಹೇಳು? ಅಚ್ಚುಕಟ್ಟಾಗಿ ಕೊಡ್ಲಿ ಮುಜ್ಜಿ ಹೆಚ್ಚು ಹೆಚ್ಚಾಗಿ ಹೇಳ್ತಾರೆ ವರದಕ್ಷಿಣೆಯ. ಅವನೇನು ಬುದ್ಧಿ ಬೇಡವಾ? ಬಂದು ನೋಡ್ಕೊಂಡು ಹೋದ್ಮೇಲೆ ಬೇಕಾದ್ರೆ ಆಮೇಲೆ ಏನಾದ್ರು ಕೂತ್ಕೊಂಡು ನಾವು ನಾವು ತೀರ್ಮಾನ ಮಾಡ್ಕೋಬೇಕು, ಮಾಡೋದ ಬೇಡವಾ ಅಂದ್ಬಿಟ್ಟು. ಗಂಡು ಮುಂದ್ಗಡೆ ಮಾತಾಡ್ತಾಳ ಹೇಳು, ಮತ್ತೆ ಎಷ್ಟು ಮಟ್ಟಿಗೆ ಮಾತಾಡೋಳು ಅವ್ವ ಅಂತ. ಸರಿಯಪ್ಪ, ಹಿಂಗೆ ಬುದ್ಧಿ ಕಲ್ತಾಳಲ್ಲ, ಮಾನ ಮರೋದಿ ಹುಟ್ಟಿದಳ ಬಡ್ಡಿ ಅದ್ರ ಮುಂಡೆ ಅದೇನು ಬುದ್ಧಿ ಕಲ್ತಿದಳೋ ಆ ಭಗವಂತ ಅದೇನು ಬುದ್ಧಿ ಕೊಟ್ಟಿದ್ದಾನೋ ಅವಳ ತಲೆಯಲ್ಲಿ ಏನಿದ್ದೋ ಕಾಣಕಲ್ಲ. ಅಲ್ಲ ಏನಾರು ಅವ್ರ ಮುಂದ್ಗಡೆ ಹೇಳಾರಪ್ಪ, ನಾನು ಅದ್ರ ಸುದ್ಲಲ್ಲಪ್ಪ, ನಾನು ಅದ್ರ ಸುದ್ಲಲ್ಲ, ಅದಕ್ಕೆ ನಾನು ಹೊಂಟೋಗಿದ್ದು ಸುಮ್ಮನೆ ಆಚೆಗೆ. ಇಲ್ಲಿದ್ರೆ ಸುಮ್ಮನೆ ಅದು ಯಾಕೆ ಅವ್ರ ಮುಂದ್ಗಡೆ ಜಗಳ ನಿಂತ್ಕೊಂಡಿಯಾ ಬಂದವ್ರ ಮುಂದ್ಗಡೆ? ನಿಂಗೆ ಹಿಂಗೆ ಆಡ್ತಾವಳಲ್ಲ ನಿಮ್ಮ ಅವ್ವ, ಏನು ಮಾಡ್ಬೇಕು ಅನ್ಕೊಂಡಿದ್ದಾಳು ನೋಡಪ್ಪ. ನಂದೇನೂ ಇಲ್ಲ, ಅವ್ವ ಅನ್ನೋದೇನು, ಓ ಇವ್ನು ಮದುವೆ ಮಾಡ್ಬೇಕಲ್ಲ ಖರ್ಚು ಮಾಡಿ ಅಂತ ಆಡ್ತಾನೆ, ಕಾಟಿ ಪೋಟಿ ಕಟ್ತೀನಿ ಅಂತಾನೆ ಅಂತ ಅಂತಾಳೆ ಅಲ್ವಾ? ನಂದೇನು ಇಲ್ಲಪ್ಪ, ನೀನು ಅವ್ವ ಎಲ್ಲಿ ಒಪ್ಕೋತಿರೋ ಯಾರಿಗಾರು ಒಪ್ಕೊಳ್ಳಿ, ನೀವು ಒಪ್ಪೋ ತಕ್ಕ ಮದುವೆ ಬೇಡ ಜವಾಬ್ದಾರಿ ನಂದು ಕಣಪ್ಪ. ಇದ್ರ ಮೇಲೆ ನಾನು ಏನು ಹೇಳೋಕ್ಕಾಗಿಲ್ಲ. ಹಂಗಾರೆ ನನಗೆ ತಂಗಿಯೇನೋ ಆಸೆ ಇರಕ್ಕಿಲ್ವಾ? ಅವ್ವ ಆಡೋದು ನೋಡಿದ್ರೆ ನನಗೆಲ್ಲ ಅವ್ಳು ಕಂಡ್ರೆ ಹಾಕಿಲ್ಲ ಅನ್ನಂಗೆ ಆಡ್ತಾಳಲ್ಲ. ನನಗೆ ನನ್ನ ತಂಗಿ ಕಂಡ್ರೆ ಇಷ್ಟ ಇಲ್ವಪ್ಪ? ನಾನು ಎಷ್ಟು ಬಟಾಡ್ದೆ ನಿನ್ನ ಕುಟಿ ಹೇಳಿಲ್ವಪ್ಪ ನಾನು ಒಳ್ಳೆ ಕಡೆಗೆ ಸೇರಿಸ್ಬೇಕು, ಸೋಬುನ ಒಳ್ಳೆ ಕಡೆಗೆ ಮದುವೆ ಮಾಡಬೇಕು ಅಂತ ನಾನು ಹೇಳಿಲ್ವ ಹೇಳು? ಹೇಳಿದ್ದಕ್ಕಲ್ಲ ಮಗ, ನೀನು ಮಾಡ್ದನೆಯ ಇನ್ನೂ ನಾವೇ ಮಾಡೋಕ್ಕಾಯ್ತಿತ್ತಪ್ಪ. ಅವಳು ಬೊಗಳ್ತಾಳೆ ಅಂದ್ಬಿಟ್ಟು ಆಡ್ವೆ ಸುಮ್ಕಿರ್ ಮಗ. ನೋಡ್ ಮಗ, ನೀನು ಒಪ್ಪು ತಕ್ಕ ಮಾಡು, ಅವಳ್ದೇನು ಅವಳ್ದೇನು ಅವಳಿಗೇನು ಗೊತ್ತಾದದ್ದು? ನೀನೇನು ಕಂಡಿದ್ದಾಳ? ಸುಮ್ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು ಅನ್ನಕ್ಕಿಲ್ಲ. ಏನು ಮಾಡಿ ಮಗ ಸೇರ್ಸಿ ಹೊಡ್ಬಿಡೋದು ಅನ್ಕತೀನಿ. ಕೇಳು ಅದೇನಂತ ಒಪ್ಕೆ ಬೇಡ ಅಂತ ಹೇಳಪ್ಪ ನೀನೇ, ಬೇಡ ಅಂತ ಹೇಳು. ಅಲ್ಲಿ ನೋಡಪ್ಪ ನಾನು ಹೇಳ್ತೀನಿ, ನಂಗೇನು ಹೊಟ್ಟೋರಿರ ಸಿಟಿಗೆ ಮದುವೆ ಆಯ್ತಾಳೆ ಅಂತ ನನ್ನ ತಂಗಿ ಮದುವೆ ನನಗೆ ಸಂತೋಷ ಪಡ್ದಾನೆ, ಇನ್ಯಾರು ಸಂತೋಷ ಪಟ್ಟರು ಹೇಳ್ತೀಯಲ್ಲ ನೀನು, ನನಗೆ ಸಂತೋಷ ಅಂದರೆ ಯಾಕೋ ಹುಡುಗ ನೋಡಿದ್ರೆ ನನಗೆ ಯಾಕೋ ನನ್ನ ಮನಸ್ಸು ಒಪ್ತೇ ಇಲ್ಲ ಕಣಪ್ಪ. ಯಾರು ಇಲ್ವಂತೆ ಪಕ್ಕದ ಮನೆಯೊಳಗೆ ಕರ್ಕೊ ಬಂದಿದ್ದಾನಂತ ಹೇಳಿ ನೋಡೋಕ್ಕೆ ಅಂತ ಹಿಂದೂ ಮುಂದೆ ಇಲ್ದೋದ್ರಂಗೆ ಮಾಡ್ಬಿಟ್ಟು ಆಮೇಲೆ ಕಣ್ಣು ಬಾಯ್ಬಿಟ್ಟಿಯಾ ಕಾಣ್ದ ದೂರ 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 ಕೊಟ್ಬಿಟ್ಟು ಆಮೇಲೆ ಏನಪ್ಪ ಮಾಡೋದು ಅವ್ನಿಗೆ ಗೊತ್ತಾಕಿಲ್ವಪ್ಪ. ತಿರ್ಗಾ ಹೇಳ್ತಾಳೆ ಅತ್ತೆ ಮಾವ ಇಲ್ದವ್ರು ಸರಿ ಅಲ್ವಾ, ಅತ್ತೆ ಮಾವನ ಕಾಟ ತಪ್ಪಾಯ್ತು ಅಂದ್ಬಿಟ್ಟು. ಹಾಗಾದ್ರೆ ಇವಳು ಕಾಟ ಕೊಡ್ತಿದ್ದಾಳೆ ನನ್ನ ಹೆಂಡ್ತಿಗೆ ಕೊಡ್ತಾಳೆ ಅಂತ ಅವಳೆ ಒಪ್ಕೊಂಡಂಗಾಯ್ತಲ್ಲ. ಮಾತಾಡಿದ್ರೆ ಮಾತ್ಗಳು ಬೇಕಾದಷ್ಟು ಗೊತ್ತವೆ ಕಣಪ್ಪ ನಮಗೂ. ಹೆಂಗೆ ಆಡ್ತಾಳೆ ಗೊತ್ತಾ ಮಗ? ನಾನು ಹೇಳ್ತೀನಿ ಕೇಳು, ಎಲ್ಲ ನೀನು ತಲೆಗೆಡ್ಸ್ಕೊಬೇಡ, ಗೋಲಿ ಹೊಡಿತಾರು ಆ ಬಡ್ಡಿ ಇವತ್ತಿಂದ ಅಲ್ಲಪ್ಪ ಅವಳು, ಅವತ್ತಿಂದನೂ ಹಂಗೆ ಅವಳು ಸರಿಯಾ? ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿಲ್ಲ ಮಗ, ಅದೇನಾದ್ರು ಆಗಲಿ ಹಾಂ ಅಲ್ಲಿ ಮಾಡೋದೇ ಬೇಡ ಸುಮ್ಕಿರು. ನಿನ್ನ ಎತ್ತಿಗೆ ಹೇಳಪ್ಪ, ಹೇಳ್ಬಿಟ್ಟು ಒಪ್ಸಪ್ಪ, ಆಮೇಲಿಂದ ಅದು ಏನು ನೋಡೋಕ್ಕಾಯ್ತದೆ. ಲೇ ಲೇ ಅದೇ ನೋಡಕ್ಕೆ ಬಂದಿರಲ್ಲ ಹೆಂಗ ಅನಿಸ್ತು?
ಏನು? ಒಪ್ಪಿಗೆ ಆಗದೆ ನನಗೂ ನನ್ನ ಮಗಳಿಗೂ ಇಬ್ರಿಗೂ ಒಪ್ಪಿಗೆ ಆಗದೆ.
ಅವ ನಿನಗೆ ಬುದ್ಧಿ ಇಲ್ಲ ನಿನಗೆ, ಅಲ್ಲ ಗೊತ್ತಿಲ್ಲ ಗುರಿ ಇಲ್ಲ, ದೂರ ದೂರ್ಗೆ ಓ ತಂಗಿ ಹಾಗೆ ಕೊಟ್ಬಿಡಕ್ಕತ್ತದವ, ಅವ್ರ ಮನೇಲಿ ಯಾರು ಇಲ್ವಂತೆ ಒಬ್ಬನೇ ಅಂತೆ. ಓ ನೀನು ಸರಿ ಬಿಡು, ಮನೇಲಿ ಯಾರು ಹಿಂದು ಮುಂದೆ ಇಲ್ದವ್ರು ಕೊಟ್ಬಿಟ್ಟು ಆಮೇಲೆ ಕಣ್ಣು ಬಾಯ್ಬಿಟ್ಟಿಯಾ? ಅವ್ರ ಅತ್ತೆ ಮಾವ ಯಾರು ಇಲ್ವಂತಲ್ಲ.
ಹೇಳಿಲ್ವಾ ಆಗ್ಲೇ ಅತ್ತೆ ಮಾವ ಇಲ್ದಾರೇನು? ಯಾಕೆ ನನ್ನ ನನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕತ್ತಾಳಲ್ಲ ಅಂತವ. ಅತ್ತೆ ಮಾವನ ಕಾಟ ಕೊಡ್ಸ್ಬೇಕಾ ನೀನು? ಕೊಡ್ಸ್ಬೇಕಲ್ಲ? ಕೊಟ್ಟಿರ್ದದ್ಲ ಒಳ್ಳೆ ಕಡೆಗೆ ಮಾಡಿದ್ರಿ ನನ್ನ ಮಗಳನ್ನ. ನನ್ನ ಮಗಳು ಒಳ್ಳೆ ಕಡೆಗೆ ಮದುವೆ ನಿಂಗೇನು ಒಟ್ಟಿಗೆ ಉರ್ದದ ಹೇಳಿಗ.
ಅಲ್ಲೇ ಬಾಯಿ ಮುಚ್ಕೊಂಡು ಮುಖ ನನ್ನ ಮಗ ಹೊಟ್ಟೆ ಉರ್ಕತ್ತಿದ ಕತೆ. ಏನು ಬುದ್ಧಿ ಕಲ್ತಿದ್ದಿಲ್ಲ ನೀನು? ಏನು ಮುನ್ಸುರ್ಕುಲ ಅಲ್ವಾ ನೀನು? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಓ ನೋಡ್ ಗೊತ್ತಾಕ ಅವನ ಹುಡುಗನ ಯಾವ ಥರ ಅವನೇ ಅಂದ್ಬಿಟ್ಟು ತಿರ್ಗಾ ಹೇಳ್ತಾಳೆ ತಿರ್ಗಾವ.
ಏನಾಗಿದೆ ಹುಡುಗ ಚೆನ್ನಾಗಿಲ್ವಾ? ಏನು ಮೂಗು ಮುಸುಡಿ ಉರಿಕೊಂಡಿರದ ಏನಾಗಿದದು? ನೀನು ಸರಿ ಬಿಡು, ಈಡು ಜೋಡು ವರ್ಷ ಚೆನ್ನಾಗೈತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸೋಪ್ನೆ ಒಪ್ಕೊಂಡೊಳಕನ್ ಹೋಗು. ಅವಳು ಒಪ್ಕೊಂಡ ಇನ್ನೇನು ನಿಮ್ಗೆ ಯಾಕೆ ಮಾಡೋದು ಕಲೀರಿ, ತಲೆಗೆಡ್ಸ್ಕೊಬೇಡಿ. ಓ ಯಾಕೆ ನನ್ಗೆ ಗೊತ್ತು, ಸಿಟಿಗೆ ಮಾಡಿದ್ರೆ ಹೆಚ್ಚಾಗಿ ವರದಕ್ಷಿಣೆ ಕೊಟ್ಬಿಟ್ಟು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ನೀವು ಅಪ್ಪನ ಮಗನವೇ ಪಿಳನ್ ಮಾಡ್ಕೊಂಡಿರೋ ವಿಷಯ ನಂಗೇನು ಗೊತ್ತಿಲ್ಲ ಅನ್ಕೋಬೇಡಿ. ನನಗೂ ಗೊತ್ತು, ಎಲ್ಲ ಗೊತ್ತಾಯ್ತದೆ ನನಗೆ. ಸರಿಯಾ? ನಿಮ್ಮ ಆಟಗಳೆಲ್ಲ ನನಗೆ ಗೊತ್ತು, ನನಗೆ ಅವೆಲ್ಲ ಗೊತ್ತಿಲ್ಲ ಕಣಪ್ಪ. ನನ್ನ ಮಗಳು ಎಲ್ಲಿ ಒಪ್ತಾಳೋ ಅಲ್ಲಿ ಮಾಡಿ ಅಚ್ಚುಕಟ್ಟಾಗಿ.
ಅಲ್ಲ ಕಣವ, ಅದು ಏನು ಮಾತು ಅಂತ ಅಡಿಯವ? ಹಂಗಾರೆ ನನ್ನ ತಂಗಿ ಕಡೆ ನಂಗೆ ಇಷ್ಟನೇ ಇಲ್ವವ? ನೀನು ಒಬ್ಳಿಗೆ ಇಷ್ಟ, ನಮ್ಗೆ ಯಾರಿಗೂ ಇಷ್ಟ ಇಲ್ಲ ಅಲ್ವಾ? ಒಳ್ಳೆ ಚೆಂದಾಗಿ ಮಾತಾಡೋದು ಕಲ್ತಿದ್ದಿ ಕಣವ.
ಏನು ನಿಂದು ನಿಂದು ಏನು? ನಾನು ನನ್ನ ಮಗಳು ಒಪ್ಕೊಂಡಿತ್ತಕ್ಕ ನೀನು ಮಾಡೋಕ್ಕಾದದ ಆಯ್ಕಿಲ್ವಾ ಅಷ್ಟು ಹೇಳು ನೀನು. ಅದು ಬಿಟ್ಟು ಸುಮ್ಮನೆ ನೀನು ವರದಕ್ಷಿಣೆ ಪರದಕ್ಷಿಣೆ ಜೋರಾಗಿ ಕೇಳ್ತಾರೆ, ಅಚ್ಚುಕಟ್ಟಾಗಿ ಅನುಕೂಲವಾಗಿರೋಂಗೆ ಮಾಡಿದ್ರೆ ಅನ್ಕೊಂಡು ನೀನು ಕಾಟಿ ಪೋಟಿಗಳು ಹುಡುಕ್ಬೇಡ ನೀನು ನನ್ನ ಮಗಳಿಗೆ. ನನ್ನ ಮಗಳು ಹೇಳೋಳೆ, ಮಾಡಿದ್ರಲ್ಗ ಮಾಡಿ, ಇಲ್ಲ ನನ್ನ ಮದುವೆನೇ ಹಾಕಿಲ್ಲ ಅಂತ ಮಾಡು. ಅಚ್ಚುಕಟ್ಟಾಗಿರ್ತಾಳೆ ನನ್ನ ಮಗಳು. ಒಂದು ಮನೆ ಇದ್ದದಂತೆ, ಆಮೇಲಿಂದ ಅಲ್ಲಿ ಅದೆಲ್ಲ ಮಂಡ್ಯ ತಗೋ ಕಡೆ ಏನೋ ಒಂದು ಐದಾರು ಎಕರೆ ಜಮೀನು ಇದ್ದದಂತೆ. ಇನ್ನೇನು ತಕ್ ಮಾಡಿಯಪ್ಪ? ಇನ್ನೇನು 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 ತಕ್ ಮಾಡಿ ನೀನು? ಅದಕ್ಕಿದ್ದವ ಗಂಡು ನೋಡಕ್ಕೆ ಅಷ್ಟು ಸಣ್ಣ ಮಗವನೇ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಯ್ತದೆ ಅಂತ ಅಷ್ಟೊಂದು ಸಂಬಳ ಅಂತೆ, ಕೈ ತುಂಬ ಸಂಬಳ ಬರ್ತದೆ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಆಸೆಯಿಂದ ಮಾಡ್ಲಾ ಖುಷಿ ಖುಷಿಯಿಂದ ಸಂಕಟ ಪಡ್ಬೇಡ ನೀನು. ನನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಮಾಡು ಆಯ್ತಾ?
ಅಪ್ಪ ನೋಡ್ದ ನೋಡ್ದಪ್ಪ ಹೇಳ್ತಿದ್ದಲ್ಲ ಹೆಂಗೆ ಹೆಂಗೆ ಮಾತಾಡ್ತಿದ್ದಳು ಹೂವ ಅಂತ. ಈ ಬಡ್ಡಿಗೆ ಏನೋ ಗಾಚಾರ ಕಿದಿಕಂಬಿಟ್ಟದೆ ಅಲ್ಲ, ನಿನಗೆ ಬುದ್ಧಿ ಇಲ್ಲ ನಿನಗೆ ಹೇಳ್ತೀಯಲ್ಲ ನೀನು? ಅಲ್ಲೇ ಅತ್ತೆ ಮಾವ ಇಲ್ಲಿ ಮನೆ ಕೊಟ್ಬಿಟ್ಟಾಳಂತೆ, ಹಿಂದು ಮುಂದೆ ಇಲ್ದಾನೆ ನಿಂತ್ಕೊಳ್ಳಿ ಸುಮ್ಕಿರು, ಆಮೇಲೆ ಗೊತ್ತಾಯ್ತದೆ. ಓ ಉಸಿಯ ಅಳತೆ ಪ್ರಮಾಣ ಬುದ್ಧಿ ಕಲಿಬೇಕು. ಬ್ಯಾಡ ಅಂದ್ರೂ ಹೇಳಿದ ಮಾತೆ ಕೇಳೋಳು ನೋಡು, ಎಷ್ಟು ಮಟ್ಕಾಡ್ತಾವಳೆ ನೋಡು ಗೊತ್ತಾಕಿವ. ಕಳ್ಬಡಿ ಅನ್ನಂಗೆ ಅವಳೆ ಕಳ್ಕಳ್ನಂಗೆ ಕಾಣ್ತಾನೆ ಅವನು, ಚೆನ್ನಾಗಿ ಕಂಡನಂತೆ ನಿನ್ ಕಣ್ಗೆ. ಅದೇನು ಚೆನ್ನಾಗಿ ಕಂಡನ ಕಾಣೆ. ಓ ಯಾಕೆ ಕನ್ನಡಕ ಬಂದಾನೆ ಅನ್ಬಿಟ್ಟು ಸೋಕೆ ತೋರದ್ನಲ್ಲ ಅನ್ಕಂತಿದ್ಯಾ? ಓ ಒಳ್ಳೆ ಸರಿ ಆಯ್ತು ನಿಂದುವೆ.
ಕುತ್ಕೊ ಮರ ನೀನು ಕುತ್ಕೋ. ನನ್ನ ಮಗಳು ಹುಟ್ಟುತ್ತಾವೆ ನಾನು ಅಪ್ಪನ ಮನೇಲಿ ಕಷ್ಟಪಟ್ಟಾಳೆ, ಓದೋರ್ ಮನೇಲಿ ಯಾರು ನೆಮ್ಮದಿಗಿರ್ಬೇಡ್ದ. ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು? ಮಾಡಿದ್ರು ಮಾಡಿ, ಮಾಡ್ದರಿ. ನನಗೆ ಗೊತ್ತು ಕಲ, ನನಗೆ ಗೊತ್ತು. ಲಕುಮಾರ ಹೇಳ್ತೀನಿ ಕೇಳ್ಕೊಬಿಡಿ, ಇವತ್ತು ಬಾಯ್ಬಿಟ್ಟು ಹೇಳ್ತೀನಿ. ನೀನು ಹೇಳ್ತಿ ಯಾವಾಗ ಬಸ್ರಾದ್ಲು ಅವತ್ತಿಗೆ ನಿನಗೆ ತಂಗಿ ಮೇಲೆ ಆಸೆ ಮುಗು, ಅವನ ಮೇಲೆ ತಂಗಿ ಮೇಲೆ ನಮ್ಮ ಯಾರ ಮೇಲೆ ನಿನಗೆ ಆಸೆ ಇಲ್ದಂಗೆ ಆಯ್ತು. ನಮಗೆ ಗೊತ್ತಾಕಿಲ್ವಾ? ಗೊತ್ತಾಕಿಲ್ವಲ್ಲ? ಅವತ್ತು ನಿನ್ನ ಬಾಮೈದ ಬಂದು ಹೇಳಕ್ ಬಂದಕ್ಷಣ ಬಸ್ರಿ ಅಂತ ಗೊತ್ತಾದಕ್ಷಣ ಒಂದು ಮಾತು ಕೇಳ್ದಂಗೆ ಕೊಸರ್ ಪಿಸರ್ ಅನ್ಕೊಂಡು ಹೊಟ್ಟೋದಲ್ಲ ನೀನು. ನಾನು ಒಂದು ಮಾತು ಕೇಳುವೆ ನೀನು, ಒಂದು ಮಾತು ಕೇಳುವೆ. ನಾನು ಹಾಕಿದ ಗೆರೆ ದಾಟ್ತಿತ್ತಿಲ್ಲ, ನಾನು ಕೇಳ್ದೆ ಓದ್ಲು ದಾಟ ಹೋಯ್ತಿತ್ತಿಲ್ಲ ನೀನು. ಅವತ್ತು ಹೆಂಗೆ ಹೋದೆ ನೀನು? ಅಲ್ಲೇ ಅರ್ಥ ಆಯ್ಕಿಲ್ವಾ? ಅಲ್ಲೇ ಅರ್ಥ ಆಯ್ಕಿಲ್ವಪ್ಪ ನಿಮ್ಮ ಬುದ್ಧಿಗಳೆಲ್ಲವ? ನೋಡ್ಲಾ ನೀನು ಮಗ ಹುಟ್ಟಿದ ಮೇಲೆ ನೀನು ಮಾಡ್ತೀನಿ ಅನ್ನೋದು ಗ್ಯಾರಂಟಿ ಏನಿಲ್ಲ. ನಾನು ಹೀಗಿದ್ದರೆ ನಾನು ಗಳಿಗಿದನು, ಆಮೇಲೆ ನನಗೆ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗಳಿಗೆ ಪಿದಿ ನಿಲ್ಸಿ ನೀನು. ಅವೆಲ್ಲ ಗೊತ್ತಿಲ್ಲ ನನಗೆ. ನನ್ನ ಮಗಳಿಗೆ ಅದೇ ಗಂಡು ಮಾಡು, ನಮ್ಗೆ ಒಪ್ಪಿಗೆ ಆಗದೆ ಗಂಡು ಮನೆ ನೋಡ್ಕೊಬರಕ್ಕೆ ಬತ್ತಿ ಬಿಟ್ಟು ಹೇಳ್ ಕಳ್ಸು. ಓ ಸರಿ ಬಿಡು,
ಸರಿ ಬಿಡವ ಆಯಿತು ಅವ, ನಾನಿನ್ನೂ ನಿನ್ನಿಷ್ಟ ಹೋಗು ನೀನುವೇ ಅಪ್ಪ ಹೋಗಪ್ಪ ನೀನುವೇ, ಇಬ್ರು ಹೋಗಿ ಗಂಡು ಮನೆ ನೋಡ್ಕೊ ಬರೋಗಿ.
ನಾವಿಬ್ಬರೇ ಹೋದವ ಬರಕ್ಕೆ ಹೇಳು, ನಿಮ್ಮ ಅತ್ತೆನೂ ಬರಕ್ಕೆ ಕೇಳು. ಆಮೇಲಿಂದ ಓಹ್, ನಾ ಇರೋ ನಾಲ್ಕು ಜನ ಕರ್ಕೊಂಡು ಹೋಯ್ತೀನಂತೆ.
ಸಾಕು ಸಾಕು ಕಣ, ಹೋಗಿ ಇಬ್ರು ಒಪ್ಕೊಬರೋಗಿ ಸಾಕು. ನೀವು ಇಬ್ರು ಹೋಗಿ ನೋಡ್ಬಿಟ್ಟು ಬರೋಗಿ, ನೀನು ಒಪ್ಕೊಂಡೇ ಆಗೋದಲ್ಲ ಇನ್ನೇನು, ಹೋಗಿ ನೋಡ್ಕೊಂಡು ಬಂದ್ಬಿಡಿ ಸಾಕು. ನನ್ಗೇನವ ನೋಡವ, ನೀನು ಎಲ್ಲೂ ತೋರಿಸ್ತೀಯೋ ಯಾರಿಗೆ ತೋರಿಸ್ತೀಯೋ ನಾನು ಮದುವೆ ಮಾಡ್ತೀನಿ ಅಂತಂಗೆ. ಅದು ಎಷ್ಟಾರೆ ಅಲ್ಲಿ ಒಬ್ರ ಮನೆ ಸಾಲ ಮಾಡೋದಲ್ಲಿ ಏನೇ ಆಗಿ ನಾನು ಮಾಡೇ ಮಾಡ್ತೀನಿ ಅಂತಂಗೆ. ನನ್ನ ದುರ್ಬುದ್ಧಿ ಆ ಥರ, ನನ್ನ ಮನ್ಸಲ್ಲಿ ದುರ್ಬುದ್ಧಿ ಇಲ್ಲ ನನಗೆ. ನನ್ನ ತಂಗಿ ಮದುವೆ ಮಾಡಬಾರ್ದು, ಅವಳ ಬದಲಿಗೆ ನನಗೆ ಆಯ್ತದೆ ಅನ್ನೋದು ದುರ್ಬುದ್ಧಿ ನನಗಿಲ್ಲ. ಮಾತಿದ್ರು ಸಾಕು ಹೊಲ ಮಾಡ್ತೀಯ ಹೊಲ ಮಾಡ್ತೀನಿ ಅಂತೀಯಲ್ಲ, ಯಾಕೆ ಮಾರಿಯ ನೀನು? ಇಷ್ಟು ದಿವಸ ಒಂದು ಮಗ ಆಗ್ನಿಲ್ವಲ್ಲ ಒಂದು ಮಗ ಆಗ್ನಿಲ್ವಲ್ಲ ಅಂತ ನಾನು ಹೇಳ್ತೀಯ, ಅಷ್ಟು ಮಟ್ಟು ಮಾತಾಡ್ತಿದ್ದೆ ನೀನು. ಈಗ ನೋಡು, ಈಗ ಮಗ ಆಯ್ತದೆ ಅಂತಾನೆ ಹೊಟ್ಟೆವ್ರಿ ನಿಮಗೆ.
ಉಂಕನಪ್ಪ, ನಂಗೆ ಒಟ್ಟೂರಿ ಸೀಮ್ಗಿಲ್ ಬಸ್ರಾಗಳಲ್ಲ, ಯಾರು ಪ್ರಪಂಚದ ಮೇಲೆ ಬಸ್ರಾಗಿದ್ದಾರ ನೀನು ಇರ್ತಿ ಹಂಗೆ ಅದಕ್ಕೆ ನನಗೆ ಒಟ್ಟೂರಿ ಒಲಲ ಒಲ ಯಾರು ಮಕ್ಕ ಹೋಗ್ದಾರ ನಿನಗೆ. ಏ ನೀನೇ ಸರಿಯಲ್ಲ ಮಾತು ಕಲ್ತಿರೋನು, ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ನೋಡು, ಎಷ್ಟು ಮಟ್ಟಿಗೆ ನ್ಯಾಯವಾಗಿ ಬುದ್ಧಿ ಕಲಿ, ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ಏ ನೀನೇ ಸರಿಯಲ್ಲ ಮಾತು ಕಲ್ತಿರೋ ನೀನು, ಗುಲಾಮ ನೀನು. ಓಹೋ, ಎಷ್ಟು ಮಟ್ಟಿಗೆ ಅಂತ ನೋಡು. ನಾನು ನಿನ್ನ ಹೊಟ್ಟೆವ್ರಿ ಮಾಡ್ತಿದ್ದನಲ್ಲ, ನಾನು ಹೊಟ್ಟೆವ್ರಿ ಮಾಡ್ತಿದ್ನ ಹಿಂಗಂತಿದ್ಯಲ್ಲ ನೀನು. ನೀನು ಪರವಾಗಿಲ್ಲ, ಸುಮಾರಾಗಿದೆಯೇ ನೋಡ್ಲ ಕುಮಾರ, ನಾವು ಒಪ್ಪು ತಕ ಮಾಡ್ಲಾ ಅವೆಣ್ಣೆ ಹೇಳೋದೆ ನನಗೆ. ನಾನು ಆದ್ರಲ್ಲಿ ಆಯ್ತು, ಇಲ್ಲಾಂದ್ರೆ ನನ್ನ ಬೇರೆ ತಕ ಹಾಕಿಲ್ಲ ಅಂತ ಮಾಡುದು. ನನಗೆ ಹೆಚ್ಚು ಕಟ್ಟಾಗಿರ್ತಾಳೆ ನನ್ನ ಮಗಳು. ಸಾಲ್ವೋ ಸೋಲ್ವೋ ಏನು ಮಾಡಿ ಅದು ನಮ್ಗೆ ಗೊತ್ತಿಲ್ಲ. ಹುಡುಗ ನನ್ನ ಮಗಳನ್ನ ಅದೇ ಮನೆ ಮಾಡಬೇಕು, ಅಲ್ಲಿಗೆ ಮಾಡು. ನಮ್ಗೆ ಇಷ್ಟ ಆಗದೆ ಸಿಟಿಲಿ ಇರಲಿ ನನ್ನ ಮಗಳು ನಿಮ್ದೇಗಿ. ಅವಳಿಗೆ ಆದದ ಹೊಲ ಮನೇಲಿ ಕೆಲಸ ಮಾಡ್ಕೊಂಡು ನೀನು ಇರ್ತಿಂಗಿರಕ್ಕೆ ಅವಳಿಗೆ ಆದದ್ಲೆ. ಓ ಸರಿ
ಸರಿ ಬಿಡು, ಆಯಿತು ಬಿಡವ, ಆಯಿತು ಬಿಡು, ನನಗೇನು ಮಾಡ್ತೀನಿ ಸರಿಯಾ?
ನಡೀರಿ, ಹೇಳ್ ಕಳ್ಸ್ಬಿಟ್ಟು ನಡಿಗೆ ಹೋಗಿ ಗಂಡು ಮನೆ ನೋಡ್ಕೊಬರದ.
ಸರಿ ನಡಿಯವ, ನಡಿ ಆಯಿತು. ಇನ್ನೇನು ಮಾಡಿಯೇ ನಡಿ, ಹೋಗ್ಬಿಟ್ಟು ಬರೋದ. ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕಿಲ್ಲ, ಏನು ಮಾಡಂಗಿದ್ದದು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.